ಎಷ್ಟು ಜನ ತಗೋತೀರಾ? ಸೊ ಇವತ್ತು ಜಸ್ಟ್ ಜಸ್ಟ್ ಕೂಡ ತಗೊಳ್ಳಿ, ಸರಿನಾ? ಅಷ್ಟಷ್ಟು ರೇಟ್ ಪ್ರೈಸ್ ಅಂತ ಕಾಯಕತ್ತೀರಿ. ಸೆವೆನ್ ಹಂಡ್ರೆಡ್ ರುಪೀಸ್ ಮಾತ್ರ ಫ್ರೆಂಡ್ಸ್. ನಮಸ್ಕಾರ ಎಲ್ರಿಗೂ, ಹ್ಯಾಂಗದಿರಲ್ಲ ನೀವೆಲ್ಲರೂ? ಆರಾಮದಿರಿ ಅನ್ಕೊಳಕತ್ತೀನಿ. ಬರ್ರಿ, ಇವತ್ತಿನ ವಿಡಿಯೋನ ಚಲೋ ಮಾಡೋಣ. ಟೈಟಲ್ ನೋಡಿದ ತಕ್ಷಣ ಗೊತ್ತಿರುತ್ತೆ ನಿಮ್ಗೆ ಏನಂತೇಳಿ. ಇನ್ನು ಗೌರಿ ಹಬ್ಬ ಮುಗೀತ, ಗಣೇಶ ಹಬ್ಬ ಮುಗೀತು, ಎಲ್ಲರ ಪೇಜ್ ಒಳಗೂ ಕೂಡ ಆಫರ್ ಪ್ರೈಸಲ್ಲಿ ಅಂತ ಸಾರಿ ಕೊಟ್ಟರು. ನಿಮ್ಮ ಪೇಜ್ ಒಳಗೆ ಯಾಕೆ ಕೊಟ್ಟಿಲ್ರಿ ಅಕ್ಕಾರ ಅಂತ ನೀವು ಭಾಳ ಜನ ಕೇಳಾಕತ್ತಿದ್ರಲ್ಲ, ಈ ದಿನಕ್ಕೋಸ್ಕರ ಕಾಯಕತ್ತಿದ್ದೀನಿ ರೀ ಫ್ರೆಂಡ್ಸ್. ಈ ದಿನಕ್ಕೋಸ್ಕರ, ಈ ದಿನದೊಳಗನ ಇವತ್ತ ನಾನು ನಿಮ್ಗೆ ಆಫರ್ ಕೊಡಬೇಕು ಅಂತೇಳಿ. ಬೆಸ್ಟ್ ಆಫರ್ ಒಳಗೆ ಸಿಗಾಕತ್ತೈತಿ ನಿಮಗೆ. ಇನ್ನು ರೂಲ್ಸ್ ಏನಂತಂದ್ರೆ, ನೀವು ಅನ್ಕೋಬೋದು ಇನ್ನು ಫಾಲೋ ಮಾಡಿರ್ಬೇಕು, ಕಮೆಂಟ್ ಹಾಕಿರ್ಬೇಕು, ಲೈಕ್ ಮಾಡಿರ್ಬೇಕು, ಅದೆಲ್ಲ ಏನಿಲ್ಲ, ಅದೆಲ್ಲ ಏನು ಸೀನ್ ಇಲ್ಲ. ನಾನು ಹೇಳ್ತಾ ಇರೋದು ರೂಲ್ಸ್ ಇಷ್ಟ. ಇವತ್ತು ಮಧ್ಯಾಹ್ನ ಒಂದು ಗಂಟೆಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್ ನಾನು, ಗುರುವಾರ ದಿವಸ ಇವತ್ತು. ಸೊ ಗುರುವಾರ ದಿವಸ ಒಂದು ಗಂಟೆಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಶುಕ್ರವಾರ ಒಂದು ಗಂಟೆವರೆಗೂ ಕೂಡ ಆಫರ್ ಇರುತ್ತೆ. ಈ ಪ್ರೈಸಲ್ಲಿ ಏನು ಅನೌನ್ಸ್ ಮಾಡ್ತೀನಲ್ಲ, ಇದೇ ಪ್ರೈಸಲ್ಲಿ ಸಿಗುತ್ತೆ ನಿಮಗೆ. ಇನ್ನೇನಾರ ಇನ್ ಕೇಸ್ ನೀವು ಶನಿವಾರ ಸಿಕ್ ಶನಿವಾರ ತೊಗೊತೀನಿ, ಇನ್ನು ಸಂಡೇ ತೊಗೊತೀನಿ, ಸೋಮವಾರ ತೊಗೋತೀನಿ ಅಂದರೆ ಈ ಪ್ರೈಸಲ್ಲಿ ಸಿಗಂಗಿಲ್ಲ. ಯಾಕಂದರೆ ಇವತ್ತು ಭಾಳ ವಿಶೇಷವಾದ ದಿನಕ್ಕೋಸ್ಕರ, ಈ ದಿನಕ್ಕೋಸ್ಕರ ನಾನು ಕಾಯಕತ್ತಿದ್ದೆ. ನಿಮಗೆ ಒಂದು ದಿವಸ ಆಫರ್ ಕೊಟ್ರಾಯ್ತು. ಈ ಸಾರಿ ನಾನು ವೇರ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಸೊ ನೋಡ್ರಿ ಎಷ್ಟು ನೀಟಾಗೆಲ್ಲ ನೀರಿಗೆ ಎಲ್ಲ ಕುಂತೈತಿ ಅಂತೇಳಿ. ಈ ಸಾರಿನ ನೀವು ತೊಗೊಂಡಿರಿ, ಹ್ಯಾಂಗೈತಂತ ರಿವ್ಯೂ ಕೂಡ ಕೊಟ್ರಿ. ಈ ಥರ ಚಿಕ್ಕ ಪಲ್ಲು ಬರುತ್ತೆ, ಎರಡು ಇಂಚದೊಳಗೆ ಬಾರ್ಡ್ರ್, ಮ್ಯಾಂಗೋ ಬಾರ್ಡ್ರು ಬಂದಿರುತ್ತೆ. ಸೊ ನೋಡಕತ್ತಿರ್ಬೋದು ಎಷ್ಟು ಜನ ತೊಗೊಂಡಿರಿ. ಒನ್ ತೌಸಂಡ್ ರುಪೀಸ್ ನೀವು ತೊಗೊಂಡಿರಾ. ಸೊ ಇವತ್ತು ಜಸ್ಟ್ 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 ಎಲ್ಲೆಲ್ಲಿ ಕೊಟ್ಟಿರುವ ಫ್ರೆಂಡ್ಸ್, ನಿಮಗೆ ಎಲ್ಲಿ ಸಿಕ್ಕಿರಂಗಿಲ್ಲ ಈ ಪ್ರೈಸಲ್ಲಿ. ಯಾಕಂದ್ರೆ ನೀವು ನೀವು ಅನ್ಕೋಬೋದು ಸ್ಟಾಕ್ ಉಳಿದಿರ್ಬೋದು, ಅದಕ್ಕೋಸ್ಕರ ನೀವು ಆಫರ್ ಪ್ರೈಸಲ್ಲಿ ಕೊಡಾಕತ್ತೀರಿ ಅಂತ. ಇಲ್ಲ, ನೀವು ಸ್ಟಾಕ್ ಬಂದೈತಿ, ನಿನ್ನಷ್ಟೇ ಸ್ಟಾಕ್ ಬಂದೈತಿ. ನೀವು ಅಂದರೆ ಒಂದು ಎರಡು ಸೀರೆ ಆದರೆ ಉಳಿದಿರ ಉಳ್ದಾವು ಕೊಡ್ತೀವಿ ಕೊಡ್ತೀವಿ ಆಫರ್ ಪ್ರೈಸಲ್ಲಿ ಅನ್ಕೋಬೋದು. ನೀವು ಎಷ್ಟು ತೊಗೊತೀರಾ ತಗೊಳ್ಳಿ ಫ್ರೆಂಡ್ಸ್. ಒಂದೇ ಕಲರಲ್ಲಿ ಹತ್ತು ಪೀಸ್ ತಗೊಂತೀನಿ ಅಂದರೂ ಕೂಡ ತಗೊಳ್ಳಿ, ಸರಿನಾ? ಅಷ್ಟು ಸ್ಟಾಕ್ ನಾನು ಸತಿ ತರಿಸ್ತೀನಿ ನಾನು. ಒಂದೇ ಕಲರಲ್ಲಿ ಹತ್ತು ಪೀಸು ಐದು ಪೀಸು ಕೂಡ ರೆಡಿ ಸ್ಟಾಕ್ ಐತೆ. ಆಫರ್ ಕೊಡಾಕತ್ತೀವಿ ಅಂತಂದ್ರೆ ಒಬ್ರಿಗೆ ಕೊಟ್ಟು ಒಬ್ರಿಗಿಲ್ಲ ಅಂತ ಹೇಳೋಕ್ಕಾಗಿಲ್ಲ. ಅದು ಕೂಡ ಒಂದು ದಿವಸ ಮಾತ್ರ ಆಫರ್ ಇರುತ್ತೆ. ಇದನ್ನು ನೀವು ನೋಡಾಕತ್ತೀರಲ್ಲ, ಆಫರ್ ಪ್ರೈಸಲ್ಲಿ ಅಂದರೆ ಒಳ್ಳೆ ಕ್ವಾಲಿಟಿ ಸೀರೆನ ಕೊಡಾಕತ್ತೀವಿ ನಾವೇನು. ಕಮ್ಮಿ ಕ್ವಾಲಿಟಿ ಏನು ಸೆಕೆಂಡ್ ಕ್ವಾಲಿಟಿ ಥರ್ಡ್ ಕ್ವಾಲಿಟಿ ಏನು ಕೊಡಾಕತ್ತಿಲ್ಲ, ಫಸ್ಟ್ ಕ್ವಾಲಿಟಿನ ಸಾರಿನ ಕೊಡಾಕತ್ತೀವಿ. ಈ ಸಾರಿ ನೀವು ತೊಗೊಂಡೇರಿ, ಲೆಂತ್ ನೋಡಾಕತ್ತಿರ್ಬೋದು, ಈ ರೀತಿ ಲೆಂತ್ ಇಷ್ಟವರೆಗೂ ಲೆಂತ್ ಇರುತ್ತೆ. ಇನ್ನು ಪಲ್ಲು ಎಲ್ಲ ನೋಡ್ರಲ್ಲ, ಈ ರೀತಿ ಚಿಕ್ಕ ಪಲ್ಲು ಬರುತ್ತೆ, ಮ್ಯಾಂಗೋ ಬಾರ್ಡ್ರಲ್ಲಿ ಬಾರ್ಡ್ರು ಬರುತ್ತೆ. ನೀವು ಆಲ್ರೆಡಿ ಈ ಸಾರಿನ ತೊಗೊಂಡ್ಬಿಟ್ಟಿರಿ. ಇವತ್ತು ನಿಮಗೆ ಜಸ್ಟ್ ಜಸ್ಟ್ ಎದಕ್ಕೋಸ್ಕರ ಕಾಯಕತ್ತೀರಿ ಅಂತ ಗೊತ್ತು, ಎಷ್ಟು ರೇಟು ಪ್ರೈಸ್ ಅಂತೇಳಿ ಕಾಯಕತ್ತೀರಿ. ಸೆವೆನ್ ಹಂಡ್ರೆಡ್ ರುಪೀಸ್ ಮಾತ್ರ ಫ್ರೆಂಡ್ಸ್, ಸೆವೆನ್ ಹಂಡ್ರೆಡ್ ರುಪೀಸ್ ಮಾತ್ರ. ಇವತ್ತು ಮಧ್ಯಾಹ್ನ ಒಂದು ಗಂಟೆಯಿಂದ ನಾಳೆ ಮಧ್ಯಾಹ್ನ ಶುಕ್ರವಾರ ಒಂದು ಗಂಟೆವರೆಗೂ ಮಾತ್ರ ಪ್ರೈಸ್ ಇರುತ್ತೆ ಇದು. ಇನ್ನು ನೆಕ್ಸ್ಟ್ ನೀವು ಕೇಳ್ತೀನಿ ಅಂತಂದ್ರೆ ಮಾಮೂಲಿ ಒನ್ ತೌಸಂಡ್ ರುಪೀಸೇನ ಆಗಿರುತ್ತೆ. ಇಷ್ಟು ಸ ಕಮ್ಮಿ ಬಜೆಟಲ್ಲಿ ಇನ್ನು ಸಮೃದ್ಧಿ ಸಿಲ್ಕ್ ಅವರೇ ಕೊಟ್ಟಿಲ್ಲ ಫ್ರೆಂಡ್ಸ್, ದೊಡ್ಡ ದೊಡ್ಡ ಶಾಪ್ ಅವರೇ ಕೊಟ್ಟಿಲ್ಲ. ಯಾಕಂದರೆ ಇವತ್ತು ಭಾಳ ದಿನ ವಿಶೇಷವಾದ ದಿನ, ನನಗೆ ಭಾಳ ಮುಖ್ಯವಾದ ದಿನ, ಅದಕ್ಕೋಸ್ಕರ ಕೊಡಾಕತ್ತೀನಿ ಈ ಪ್ರೈಸ್ ಒಳಗೆ. ಇನ್ನು ಅಷ್ಟು ಕಲರ್ಸ್ ಎಲ್ಲ ಸಿಕ್ಕಾಪಟ್ಟೆ ಕಲರ್ಸ್ ಅದಾವೆ. ಇನ್ನು ಅನ್ಬಾಕ್ಸಿಂಗ್ ವಿಡಿಯೋ ಕೂಡ ನಾನು ಹಾಕ್ತೀನಿ. ಇನ್ನು ಡೈಲಿ ವ್ಲಾಗ್ಸ್ ನೋಡ್ತೀರಾ.
ಆ ಲಾಗಲ್ಲಿ ಅಟ್ಯಾಚ್ ಮಾಡಿರ್ತೀನಿ ಅಂತ ಅನ್ಬಾಕ್ಸಿಂಗ್ ವಿಡಿಯೋ. ಸೊ ಒಂದೊಂದೇ ಕಲರಲ್ಲಿ ಹತ್ತು ಹತ್ತು ಪೀಸು ಐದೈದು ಪೀಸು ಅಂದರೂ ಕೂಡ ನಾನು ಕೊಡ್ತೀನಿ ಅಂತೆ. ಇನ್ನು ಎಲ್ಲವೂ ತೋರಿಸ್ಕೊಂಡು ಕುಂದ್ರಕ್ಕಾಗಲ್ಲ. ಈ ಕಡೆ ಸೈಡಿಗೆ ಫೋಟೋಸು ಅಟ್ಯಾಚ್ ಮಾಡಿರ್ತೀನಿ, ಯಾಕಂದರೆ ಇರೋ ಲೆಂತ್ ಆಗ್ಬಿಡುತ್ತೆ. ಇನ್ನೆಲ್ಲ ಬೇರೆ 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 ತೋರಿಸ್ಬೇಕಲ್ಲ ಆಫರ್ ಪ್ರೈಸಲ್ಲಿ. ಇವತ್ತು ಇದು ಮಾತ್ರ ಕೊಡಕತ್ತಿಲ್ಲ, ಬೇರೆ ಬೇರೆ ಕೂಡ ನಾನು ತೋರ್ಸಾಕತ್ತೀನಿ. ಅದಕ್ಕೋಸ್ಕರ ಇಡೋ ಲೆಂತ್ ಆಗ್ಬಾರ್ದು ಅನ್ನೋಕ್ಕೋಸ್ಕರ ಈ ಕಡೆ ಫೋಟೋಸ್ ಸೆಂಡ್ ಮಾಡಿ ಅಟ್ಯಾಚ್ ಮಾಡಿರ್ತೀನಿ ಅಂತ ನೋಡ್ಕೊರಿ. ಬೇಕಾದ್ರೆ ವಾಟ್ಸಪ್ಪಲ್ಲಿ ಫೋಟೋಸ್ ಕಳಿಸ್ಕೊಡಿ ಅಂತ ಹೇಳಿ. ಈ ಇದರಲ್ಲಿ ಎಷ್ಟು ಕಲರ್ಸ್ ಅದಾವು ಅವ್ದೆಲ್ಲ ನಿಮ್ಗೆ ಬರ್ತಾವೆ. ಒಂದೊಂದು ಕಲರಲ್ಲಿ ಕೂಡ ಎಷ್ಟು ಬೇಕಾದಷ್ಟು ತಗೋರಿ, ಸರಿನಾ? ಸೆವೆನ್ ಹಂಡ್ರೆಡ್ ರುಪೀಸ್ ಮಾತ್ರ ಇವತ್ತು ಒಂದು ದಿವಸ ಮಾತ್ರ, ಸರಿನಾ? ಸೊ ಇನ್ನೊಂದು ಆಫರ್ ಪ್ರೈಸಲ್ಲಿ ನಿಮಗೆ ಸಿಗಾಕತ್ತವು ಇದು. ಇನ್ನು ಇದರಲ್ಲಿ ಕೂಡ ಗೊತ್ತು ನಿಮಗೆ ಒನ್ ತೌಸಂಡ್ ರುಪೀಸ್ ಅಂತೇಳಿ. ಬಾಟಲ್ ಗ್ರೀನ್ ಮೈಸೂರು ಕ್ರೇಪಲ್ಲೇ ಬಾಟಲ್ ಗ್ರೀನಲ್ಲೇ. ಸೊ ಇವನು ಕೂಡ ನೀವು ತೊಗೊಂಡಿರಿ. ಈ ರೀತಿ ವೆಂಟೆಕ್ಸ್ ಬಾರ್ಡ್ರ್ ಬರುತ್ತೆ, ಜರಿ ಬರುತ್ತೆ ಅಂತ ಎಲ್ಲ ನಿಮ್ಗೆ ತೊಗೊಂಡಿರಿ. ಆದರೂ ನೀವು ಒಂದು ಸತಿ ಹೇಳ್ಬಿಡ್ತೀನಿ ಅದಕ್ಕೋಸ್ಕರ. ಸೊ ಇವು ಕೂಡ ನಿಮ್ಗೆ ಏಯ್ಟ್ ಹಂಡ್ರೆಡ್ ರುಪೀಸ್ ಮಾತ್ರ, ಎಂಟುನೂರು ರೂಪಾಯಿ ಮಾತ್ರ ಆಗಿರುತ್ತವು. ಇವು ಕೂಡ ಒನ್ ತೌಸಂಡ್ ರುಪೀಸ್ ಸಾರಿಗಳನ್ನು ಇವತ್ತು ಒಂದು ದಿವಸ ಜಸ್ಟ್ ಆಫರ್ ಪ್ರೈಸಲ್ಲಿ. ಇದು ರೆಡ್ ಕಲರ್, ಬಾಟಲ್ ಗ್ರೀನ್ ಕಲರಲ್ಲಿ ಕೂಡ ಐದೈದು ಪೀಸ್ ಅವೈಲಬಲ್ ಅದು, ಸರಿನಾ? ಇನ್ನು ಇದೇ ನಾಲ್ಕು ಕಲರಲ್ಲಷ್ಟೇ ಮಾತ್ರ ನಮ್ಮ ಕಡೆ ಇರೋ ಸ್ಟಾಕು. ಇನ್ನು ಇದರಲ್ಲಿ ಕಲರ್ ಬೇರೆ ಬೇರೆ ಕಲರ್ ಇಲ್ಲ. ಇದರಲ್ಲಿ ಒಂದೊಂದು ಕಲರೆಲ್ಲ ಐದೈದು ಪೀಸ್ ಸ್ಟಾಕ್ ಅದಾವೆ. ಸೊ ನೀವು ತೊಗೋಬೋದು. ಈ ಕಲರ್ ಮಾತ್ರ ಸಖತ್ತಾಗೈತಿ. ಏಯ್ಟ್ ಹಂಡ್ರೆಡ್ ರುಪೀಸ್ ಮಾತ್ರ. ಈ ಪ್ರೈಸಲ್ಲಿ ನಿಮ್ಗೆ ನಿಜವಾಗ್ಲೂ ಎಲ್ಲಿ ಕೊಡೋಂಗಿಲ್ಲ. ನಾವು ಮಾರೋದೇ ಕಮ್ಮಿ ರೇಟಲ್ಲಿ ಒನ್ ತೌಸಂಡ್ ರುಪೀಸ್ ಮಾತ್ರ ಇಟ್ಟಿದ್ದೀವಿ. ನಾವು ಬೇರೆ ಪೇಜಲ್ಲಿ ನೋಡಕತ್ತಿರ್ಬೋದು ನೀವು, ತೌಸಂಡ್ ಟೂ ಹಂಡ್ರೆಡ್ ಎಲ್ಲ ಇತ್ತು. ಸೊ ನಾವು ತೌಸಂಡ್ ರುಪೀಸ್ ಮಾರಾಕತ್ತಿದ್ವಿ. ತೌಸಂಡ್ ರುಪೀಸ್ ಕೂಡ ಹೋಗಿ ಇವತ್ತೊಂದು ದಿವಸ ಮಾತ್ರ ಏಯ್ಟ್ ಹಂಡ್ರೆಡ್ ರುಪೀಸ್ ಮಾತ್ರ ಆಗಕತ್ತೈತೆ. ಸೊ ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಈ ಆಫರ. ಸಂಡೇ ಸಾಟರ್ಡೆ ಕೇಳಿದ್ರೆ ನಿಜ ಕೊಡಂಗಿಲ್ಲ. ಶುಕ್ರವಾರ ಮಧ್ಯಾಹ್ನ ಒಂದು ಗಂಟೆವರೆಗೂ ಮಾತ್ರ ಇರುತ್ತೆ, ನೆನಪಿರಲಿ. ಇನ್ನು ಇವತ್ತು ದುಡ್ಡಿಲ್ಲ ಮೇಡಮ್, ನೀವು ದಿಢೀರಂತ ಆಫರ್ ಎಲ್ಲ ಬಿಟ್ಬಿಟ್ಟು ನಮ್ಮ ಹತ್ರ ದುಡ್ಡಿಲ್ಲ ಅಂತ ನೀವು ಅನ್ಕೋಬೋದು. ಜಸ್ಟ್ ನೀವು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಹಾಕ್ಯಾರ ಬುಕ್ಕಿಂಗ್ ಮಾಡ್ಕೋರಿ. ನಾವೇನು ಡಿಸ್ಪ್ಯಾಚ್ ಮಾಡ್ತೀವಿ ನೋಡಿ, ಅವತ್ತ ಫುಲ್ ಬೇಕಾದ್ರೆ ಅಮೌಂಟ್ ಹಾಕುರಂತೆ, ಸರಿನಾ? ಇದು ಕೂಡ ಹೆಣ್ಮಕ್ಳಿಗೆ ಒಂದು ಹೆಲ್ಪ್ ಆಗತ್ತೆ. ಯಾಕಂದರೆ ಹೆಣ್ಮಕ್ಳನ್ನ ಅರ್ಥ ಮಾಡ್ಕೊಂಡಿನಿ, ಅದಕ್ಕೋಸ್ಕರ ಏನಾಯ್ತಂದ್ರೆ ಸಡನ್ನಾಗಿ ಆಫರ್ ಪ್ರೈಸ್ ಬಿಟ್ಟ ತಕ್ಷಣ ಅವ್ರ ಫೋನ್ಪೇದಲ್ಲಿ ದುಡ್ಡಿರಲ್ಲ, ಒಂದು ಒಬ್ಬೊಬ್ರ ಕಡೆ ಫೋನ್ಪೇನೇ ಇರಲ್ಲ. ಅದಕ್ಕೋಸ್ಕರ ಇವತ್ತೇನು ವಿಶೇಷವಾದ ದಿನ ಅಂತಂದರೆ ಇವತ್ತು ನಮ್ಮ ತಂದೆ ತಾಯಿ ಮದುವೆ ಆದ ದಿವಸ, ಇವತ್ತು ನಮ್ಮ ದೇವ್ರ ಮದುವೆ ಆದ ದಿವಸ. ಅದಕ್ಕೋಸ್ಕರ ಸೊ ನಮ್ಮ ತಂದೆ ತಾಯಿಗೆ ವಿಶ್ ಮಾಡಿ, ನಮ್ಮ ತಂದೆ ತಾಯಿ ನಲ್ವತ್ತೈದನೇ ವರ್ಷದ ಮದುವೆ ಆಗಿದ ದಿವಸ ಇವತ್ತು. ಅದಕ್ಕೋಸ್ಕರ ಇಷ್ಟು ಆಫರ್ ಪ್ರೈಸಲ್ಲಿ ನಿಮ್ಗೆ ಕೊಡಾಕತ್ತೀನಿ. ಸೊ ಅವ್ರಿಗೆ ವಿಶ್ ಮಾಡಿ ಹಾಗೆ ನಿಮ್ಮ ಆಫರ್ನ ನೀವು ಪಡ್ಕೋರಿ ಒನ್ ಡೇ ಮಾತ್ರ. ಸೊ ಹೆಂಗೆ ಕಾಣ್ಸಕತ್ತೈತಿ ಈ ಸಾರಿ ನೋಡಿ, ಎಷ್ಟು ನೀಟಾಗಿ ಕುಂತೈತಿ, ಇಷ್ಟು ನೀರಿಗೆಲ್ಲ ಬಂದೈತಿ. ಲೆಂತಿ ಕೂಡ ಆರು ಮೀಟರ್ಸ್ ಪಕ್ಕ ಇರುತ್ತೆ ಆಯ್ತಾ. ಆರು ಮೀ ಆರು ಮೀಟ್ರ್ ಇರುತ್ತೆ. ಮೆಟ್ರಲ್ ಕೂಡ ಸ್ಮೂತಾಗಿರುತ್ತೆ ಸಾರಿ ಎಲ್ಲವು. ಸೊ ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. Thank you so much.